ರಾಯಚೂರು : ಜಿಲ್ಲೆಯಲ್ಲಿ ಪಡಿತರ ಎತ್ತುವಳಿ ಆಟ ಬಟಾಬೈಲು. ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪರ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ. ಎಸ್ ರಾಯಚೂರು ತಾಲೂಕು ದೇವದುರ್ಗ, ಲಿಂಗಸೂರು ತಾಲೂಕಲ್ಲಿ ಪಡಿತರ ಎತ್ತುವಳಿ ವಿಳಂಬ. ನ್ಯಾಯಬೆಲೆ ಅಂಗಡಿಗೆ ಸರಬರಾಜಿಲ್ಲದ ಕಾರಣ ಜನರಿಗಿನ್ನ ಮುಟ್ಟಿಲ್ಲ ಪಡಿತರ ಭಾಗ್ಯ. ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ, ನಿಮ್ಮ ಕೆಲಸವಾದ್ರೂ ಏನಪ್ಪ? ಪಡಿತರವನ್ನ ನ್ಯಾಯಬೆಲೆ ಅಂಗಡಿಗಳಿಗೆ ಪ್ರತಿ ತಿಂಗಳ ಹತ್ತನೇ ತಾರೀಕಿನೊಳಗೆ ಸರಬರಾಜು ಮಾಡಬೇಕು. ಆದರೆ ರಾಯಚೂರು ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ಅವರ ಕಳ್ಳಾಟದಿಂದಾಗಿ ರಾಯಚೂರು ತಾಲೂಕು ಸೇರಿದಂತೆ ದೇವದುರ್ಗ, ಲಿಂಗಸುಗೂರು, ಮಾನ್ವಿ ತಾಲೂಕಲ್ಲಿ ಪಡಿತರ ಧಾನ್ಯ ನ್ಯಾಯಬೆಲೆ ಅಂಗಡಿಗಳಿಗೆ ಸರಬರಾಜಾಗದಿರುವುದು ಬೆಳಕಿಗೆ ಬಂದಿದೆ. ಕೆಎಫ್ಸಿ ಗೋದಾಮಿನಿಂದ ನ್ಯಾಯಬೆಲೆ ಅಂಗಡಿಗೆ ಸರಬರಾಜಾಗದ ಕಾರಣ ಅಮಾಯಕ ಕೂಲಿ ಕಾರ್ಮಿಕರು ಪಡಿತರವನ್ನೇ ನೆಚ್ಚುವಂತಾಗಿದೆ. ಆದರೆ ಇದನ್ನ ನೋಡಬೇಕಾದ ರಾಯಚೂರು ಆಹಾರ ಇಲಾಖೆಯ ಉಪನಿರ್ದೇಶಕ ಕೃಷ್ಣಪ್ಪ ಅವರ ದುರಾಡಳಿತದಿಂದ ಬಡವರಿಗೆ ಪಡಿತರ ಇನ್ನೂ ಮುಟ್ಟುತ್ತಿಲ್ಲ ಎಂದು ದಲಿತ ಸಂಘಟನೆಯ ಮುಖಂಡ ಆರೋಪ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ಬಡವರಿಗೆ ತಂದ ಅನ್ನಭಾಗ್ಯ ಅಕ್ಕಿ ಯೋಜನೆ ರಾಯಚೂರು ಆಹಾರ ಇಲಾಖೆಯ ಉಪನಿರ್ದೇಶಕ ಕೃಷ್ಣಪ್ಪ ಹಾಗೂ ರಾಯಚೂರು ತಾಲೂಕು ದೇವದುರ್ಗ, ಲಿಂಗಸೂಗೂರು ಸೇರಿದಂತೆ ಮಾನ್ವಿ ತಾಲೂಕು ಆಹಾರ ಇಲಾಖೆಯ ಶಿರಸ್ತೇದಾರ್ ಹಾಗೂ ನಿರೀಕ್ಷಕರ ದುರಾಡಳಿತದಿಂದ ಸರ್ಕಾರದ ಆದೇಶ ಅನ್ನೋದು ಸತ್ತೋಗಿದೆ ಎಂದು ದಲಿತ ಸಂಘಟನೆಕಾರರು ಕಿಡಿಕಾರಿದ್ದಾರೆ. M D Ghouse, N K S T V four, Manvi.
ಹೆಸರು?
ತಿಪ್ಪಣ್ಣ ಜಾನಕಲ್ಲ ಅಂತ ರೀ.
ಹಾಂ ಸರ್. ಸರ್, ಏನಂತಂದ್ರೆ ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕು ಮಾನ್ವಿ, ಲಿಂಗಸೂರು, ದೇವದುರ್ಗ ಈ ತಾಲೂಕುಗಳಲ್ಲಿ ಇನ್ನಿದುವರೆಗೆ ಆಯ್ತು ಪಡಿತರ ಧಾನ್ಯ ಎತ್ತುವಳಿ ಮಾಡಿಲ್ಲ. ಲೇಟಾಗಿ ಮಾಡ್ತಾ ಇದಾರೆ, ಲೇಟಾಗಿ ಕೊಡ್ತಾ ಇದಾರೆ. ಜನರಿಗೆ ಯಾವಾಗ ಸರ್ ಮುಟ್ಟೋದು ಇದೆಲ್ಲ?
ಸರ, ಜನರಿಗೆ ಮುಟ್ಟದವ್ರಿಗೆ ಬೇಕಿಲ್ಲ. ಪ್ರತಿ ಸಲ ಹಿಂಗೆ ಮಾಡ್ತಾರ, ಇದೇ ಥರ ಅನ್ಸ್ತಾರ.
ಹ್ಮ್
ಅವ್ರನ್ನೆಲ್ಲ ಬಂದವ್ರನ್ನೆಲ್ಲ ಲೂಟಿ ಮಾಡ್ತಾರ.
ಹ್ಮ್
ಅರ್ಧ ನ್ಯಾಯಬೆಲೆ ಅಂಗಡಿಗಳು ಹೋಗ್ತಾವ, ಅರ್ಧ ಮಾರ್ಕೊಂಡ್ ತಿಂತಾರ.
ಹ್ಮ್
ಇವು ದಯವಿಟ್ಟು ಕೇಸಿ ಇವು ನ್ಯಾಯಬೆಲೆ ಅಂಗಡಿ ಅಕ್ಕಿಗಳು ಅಕ್ಕಿ ಬಾ ಬಿಡ್ಲಾರ್ದಂಗೆ ಅದನ್ನು ನಿಂದ್ರಿಸ್ಕೇಸಿ ಸರ್ಕಾರ ರೊಕ್ಕ ಹಾಕೋದು ಭಾರಿ ಒಳ್ಳೇದು ಬಡವರಿಗೆ. ಅಲ್ಲಿಂದ ಟ್ರೈನ್ ಬಾಡಿಗೆ, ಅದು ಎಲ್ಲೇ ಅಕ್ಕಿ ಮಾರ್ತಾರ, ಅಲ್ಲಿಂದ ಅಕ್ಕಿ ತಗೊಂಬರ್ಬೇಕು, ಹದಿನೇಳು ರೂಪಾಯಿ ಹದಿನೆಂಟು ರೂಪಾಯಿ ಬೀಳ್ತಾವ ಅಂತ ಹೇಳ್ತಾರೆ. ಇಲ್ಲಿ ಬಂದ್ಮ್ಯಾಗ ಟ್ರೈನ್ ಬಾಡಿಗೆ ಟ್ರೈನಿಗೆ ಬಾಡಿಗೆ ಕೊಡಬೇಕು. ಮತ್ತು ರಾಯಚೂರಿಗೆ ಹೋಗಿ ಲಾರಿಗಳು ತರ್ತಾವ, ಲಾರಿಗಳು ತಂದು ಗೋಡನ್ಗೆ ಹಾಕ್ಬೇಕು, ಗೋಡನ್ ಬಾಡಿಗೆ ಕೊಡಬೇಕು. ಅದಕ್ಕೆ ಇಪ್ಪತ್ತು ಮಂದಿ ಬರೆಯೋರು ಹಾಕೋರು, ಮತ್ತು ಅಮಲ್ರಿಗೆ ಅಮಲ್ ಬಾಡಿಗೆ ಕೊಡಬೇಕು, ಮತ್ತು ಆಮೇಲೆ ಹಳ್ಳಿ ಕೊಯ್ಯಕ್ಕೆ ಬಾಡಿಗೆ ಕೊಡ್ಬೇಕು ಲಾರಿಗೆ. ಇಷ್ಟೆಲ್ಲ ಇಷ್ಟು ರೀತಿಯಿಂದ ಸರ್ಕಾರ ಖಾಲಿ ಚೀಲ ಇಷ್ಟೆಲ್ಲ ಹಾಳಾಗಿ ಹೋಗೋದಕ್ಕಿಂತ ಏಟರಲ್ಲ ಆದೋಟ ಅಲ್ಲಿ ಚಲೋ ಚಲೋ ಒಂದು ರೈ ಒಬ್ಬರು ಆಧಾರ ರೇಷನ್ ಕಾರ್ಡ್ಗೆ ಇಷ್ಟು ರೊಕ್ಕ ಅಂತ ಹಾಕಿದ್ರ ಚಲೋ ಅಕ್ಕಿ ತಗೊಂಡ್ ಕೇಸಿ ಸೋನ ಮಸೂರಿ ಒಂದು ಹತ್ತು ಕೆ ಜಿನ ತಗೊಂಡ್ ಕೇಸಿ ತಿಂದು ಒಳ್ಳೆ ಅಕ್ಕಿ ತಿಂದು ಕೇಸಿ ಬದುಕ್ತಾರೆ. ಅವು ಕತ್ತೆ ಕೂಡ ತಿನ್ನೋದಲ್ಲ ಅಂತ ಅಕ್ಕಿಗೆ ಸರ್ಕಾರ ಅಷ್ಟಷ್ಟು ರೊಕ್ಕ ಕೊಟ್ಟು ಹಾಳಾಗಿ ಜನರು ತಿಂದು ಕೇಸಿ ಹೊಟ್ಟೆ ನೋವು ದ ಸುಸ್ತಾಗಿ ಜಡ್ಡು ಬಂದು ಸಾಯೋದಕ್ಕಿಂತ ಅದು ನಿಂದು ಅಕ್ಕಿ ಬಂದೇ ಮಾಡಿ ಎಷ್ಟನಾಲ ಆದಷ್ಟು ಸಿದ್ದರಾಮಯ್ಯ ಹಾಕಿದಂಗೆ ಮೋದಿ ಸರ್ಕಾರ ಆಗಲಿ ಸಿದ್ದರಾಮಯ್ಯ ಸರ್ಕಾರ ಆಗಲಿ ರೊಕ್ಕ ಹಾಕೋದು ಒಳ್ಳೇದಂತೇಳಿ.
ಅಲ್ಲ ಸರ್, ಏನಂತಂದ್ರೆ ಮತ್ತೆ ಡಿ ಡಿ ಅವರು ಕೃಷ್ಣಪ್ಪ ಅವರು ಇದಾರ ಸರ್.
ಡಿ ಡಿ ಅವರು ಕೃಷ್ಣಪ್ಪ ಅವ್ರು ಮಾರ್ತಾರ, ಪುಡು ಶಿವಪ್ಪನವ್ರು ಮಾರ್ತಾರ, ಎಲ್ಲ.
ಅಲ್ಲ ಸರ್, ಈಗ ನಾನೇನಂತಂದ್ರೆ ಕೃಷ್ಣಪ್ಪ ಅವರು ಇದಾರಲ್ಲ, ಕೃಷ್ಣಪ್ಪ ಅವರು ಮತ್ತೆ ಒಂದ್ ರೀತಿ ಡ್ಯೂಟಿ ಹೆಂಗ್ ಮಾಡ್ಬೇಕು ಸರ್ ಅವರು?
ಹ್ಞೂ ರೀ, ಅವ್ರು ಏನು ಡ್ಯೂಟಿ ಮಾಡ್ತಾರೆ ಸರ್? ಅವ್ರು ಡ್ಯೂಟಿ ಎಲ್ಲಿ ಮಾಡ್ತಾರ?
ಹ್ಮ್
ಅವರು ಬಂದಾಗ ಎರಡು ದಿನ ಮಾಡ್ತಾರ, ಆಮೇಲೆ ಒಂದು ಮೂರು ನಾಲ್ಕು ದಿನ ತಮ್ಮ ತಾವು ಮಾಡ್ಕೊಂತಾರ. ತ ಯಾರನ್ನ ಒಯ್ಲಿ, ಯಾರನ್ನ ತಿನ್ನಲಿ, ಯಾರನ್ನ ಸಾಯ್ಲಿ ಬಿಟ್ಟು ಬಿಡ್ತಾರ, ಮನೆಗೆ ಹೋಗಿ ಬಿಡ್ತಾರೆ.
ಮತ್ತೆ ಕೃಷ್ಣಪ್ಪ ಅವರು ಮತ್ತೆ ಡಿ ಡಿ ಆಗಿದ್ರು ಕೂಡ ಹ್ಮ್
ಅವ್ರನ್ನ ಅವ್ರನ್ನ ಯಾರು ಕೇಳ್ಬೇಕು ಸರ್? ಅವ್ರನ್ನ ಯಾರು ಕೇಳ್ಬೇಕು? ಅವ್ರಿಗೆಲ್ಲ ದೊಡ್ಡ ದೊಡ್ಡ ದೊಡ್ಡವ್ರದ್ದು ಕೈವಾಡ ಐತೆ. ಬ ನಮ್ಮಂಥವ್ರು ಯಾರನ್ನ ಹೇಳೋಕೋರು ನಮ್ಮ ಕೇಳ್ತಾರ, ಅವ್ರದ್ದು ಏನಂತಾರ?
ಹ್ಮ್ ಹ್ಮ್
ಹಿಂಗಲ್ಲಿ ಇದ್ದದ್ರಿಂದನೇ ಹಿಂಗೆಲ್ಲ ಆಗಿ ಹದಗೆಟ್ಟು ಹೋಗಿದ್ರೆಲ್ಲ.
ಮತ್ತೆ ಹೆಂಗ್ ಸರ್ ಹಿಂಗ್ ಮುಂದೆ ಈಗ ರಾಯಚೂರು ತಾಲೂಕು, ಲಿಂಗಸೂರು, ದೇವದುರ್ಗ, ಮಾನ್ವಿಯಲ್ಲಿ ಇದು ಮಾಡಿಲ್ಲ,
ಅದು ಅದು ಮಾಡಿಲ್ಲಲ್ಲ ಸರ್. ಅದ್ರ ಮ್ಯಾಗ ಸ್ವ ಅಧಿಕಾರಿಗಳು ಅವ್ರ ಮ್ಯಾಗ ಕ್ರಮ ಕೈದ ತಗೋಬೇಕು.
ಯಾರ ಮೇಲೆ ಸರ್?
ಕಿಷ್ಟಪ್ಪ ಮ್ಯಾಗ, ಆ ಫುಡ್ಡಿನವ್ರ ಮ್ಯಾಗ, ಫುಡ್ ಫುಡ್ ಇನ್ಸ್ಪೆಕ್ಟರ್ ಯಾರು ಇರ್ತಾರೋ ಅವ್ರ ಮ್ಯಾಗ ಅದನ್ನು ಏನು ಸರಿಯಾದ ರೀತಿಯಲ್ಲಿ ಹಂಚ್ಬೇಕು, ಇಲ್ಲ ಕಬರ್ ಬಂದ್ ಮಾಡಿಬಿಡ್ಬೇಕು ಸರ್ ಅಷ್ಟೇ.
ಹಾಂ ಹ್ಮ್ ಸರ್ ನಿಮ್ಮ ಹೆಸರು?
ನಮ್ಮ ನಮ್ಮ ಹೆಸರು ರಮೇಶ್ ಕರಿಗುಡ್ಡ ಅಂತೇಳಿ, ದಲಿತ ಸೇನಾ ತಾಲೂಕು ಅಧ್ಯಕ್ಷರು.
ಹ್ಮ್
ಸರ್, ಇದು ವಿಷಯ ಟಿ ವಿ ಮಾಧ್ಯಮದಲ್ಲಿ ಮಾತಾಡ್ಬೇಕಾದ್ರೆ, ಇವತ್ತು ರಾಯಚೂರು ಡಿಸ್ಟಿಕ್ ಐದು ತಾಲೂಕಲ್ಲಿ ಅಕ್ಕಿ ಪಡಿತರಗಳನ್ನು ಗೋಡಂನಿಂದ ಸ ಹಳ್ಳಿ ಹಳ್ಳಿಗೆ ಸರಬರಾಜು ಮಾಡಬೇಕಾಗಿತ್ತು.
ಹ್ಮ್
ಇನ್ನಿದುವರೆಗೆ ಇವತ್ತು ಇಪ್ಪತ್ತು ಎರಡನೇ ತಾರೀಕು ಆದರೂ ಸಹ ಇನ್ನಿದುವರೆಗೆ ಹಳ್ಳಿಗಳಿಗೆ ಗೋದಾಮಿನಿಂದ ನ್ಯಾಯಬೆಲೆ ಅಂಗಡಿಯವರಿಗೆ ಸರ್ ಸರಬರಾಜು ಮಾಡಿಲ್ಲ ಅಕ್ಕಿಗಳ. ಯಾಕಂದರೆ ಈ ಡಿ ಡಿ ಕೃಷ್ಣಪ್ಪ ಅವ್ರಿನಿಂದ ಭಾಳ ಅವ್ರ ಕುಮ್ಮೆತ್ತಿನಿಂದ ಈ ಅಕ್ಕಿಗಳನ್ನು ಗೋಡಂನಿಂದ ಮಾರ್ಕೊಂಡು ತಾವು ತಾವು ಕಳ್ಳರ ವ್ಯಾಪಾರ ಮಾಡಕತ್ತಾರ, ಜನರಿಗೆ ಮುಟ್ತಾ ಇಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಕೃಷ್ಣಪ್ಪನೇ ಕಾರಣ. ಆಮೇಲೆ ಇಲ್ಲಿ ತಾಲೂಕಿಗೆ ಸಂಬಂಧಪಟ್ಟಂಥ ಸ ಫುಡ್ ಇನ್ಸ್ಪೆಕ್ಟರ್ಗಳು ಇವರೆಲ್ಲ ಸೇರಿ ತಾವು ಕುಮ್ಮಕ್ಕಿನಿಂದ ಮಾರಾಟವನ್ನು ಮಾಡಿಕೊಂತಿದ್ದಾರೆ. ಇದಕ್ಕಾಗಿ ಕಡಿವಾಣ ಹಾಕಬೇಕು. ಜನರಿಗೆ ಹತ್ತು ಹತ್ತನೇ ತಾರೀಕಿನ ಒಳಗಡೆಗೆ ಎಲ್ಲ ಹಳ್ಳಿಗಳಿಗೆ ರೇಷನವನ್ನು ಮುಟ್ಟಬೇಕು. ಅಲ್ಲಿಂದ ಹತ್ತನೇ ತಾರೀಕಿನಿಂದ ಏ ಮೂವತ್ತನೇ ತಾರೀಕಿನವರೆಗೆ ಜನರಿಗೆ ಹಂಚಬೇಕು ಅಕ್ಕಿಗಳು. ಪ್ರತಿ ತಿಂಗಳು ಇದೇ ಥರನೇ ಮಾಡ್ತಾಯಿದ್ದಾರೆ. ಯಾಕಂದರೆ ಇವರು ಹದಿನೈದರಿಂದ ಇಪ್ಪತ್ತನೇ ತಾರೀಕಿನ ಒಳಗಡೆ ಅಕ್ಕಿ ಒಯ್ತಾರ ಹಳ್ಳಿಗಳಿಗೆ. ಒಯ್ದು ಕೇಸಿ ಅಲ್ಲಿ ಐದು ದಿನ ಇಲ್ಲ ಮೂರು ದಿನ ಹಂಚಿ ಕೇಸಿ ಜನರು, ಏ ನೀವು ಬಂದಿಲ್ಲ, ನಿಮಗೆ ಅಕ್ಕಿ ಕಲಸಾಗ್ಯಾವ, ಇಂಥ ಅನವಶ್ಯಕವಾಗಿ ಜನರಿಗೆ ಬಡವರಿಗೆ ಅದು ಅದರಲ್ಲಿಂದೇ ಊಟ ಮಾಡಿ ಬದುಕಂಥ ಜನರು ಇವತ್ತು ಮೂರು ದಿನ ಕೊಡ್ತಾರೆ, ಆಯ್ತು, ಆಮೇಲೆ ಅಕ್ಕಿಲ್ಲಪ್ಪ ಅಂತೇಳಿ ವಾಪಸ್ ಕಳಿಸ್ತಾರೆ. ಇಂಥ ಪರಿಸ್ಥಿತಿ ಆಗಿದೆ. ಸಿದ್ದರಾಮಯ್ಯ ಅವರೇ, ನಿಮಗೂ ಹೇಳ್ತಾ ಇದ್ದೀವಿ, ಸರಿಯಾದ ರೀತಿಯಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಸರಿಯಾದ ಟೈಮಿಗೆ ಅಕ್ಕಿಗಳನ್ನು ಸರಬರಾಜು ಮಾಡಿ ಜನರಿಗೆ, ಬಡವರ ಜನರಿಗೆ ಹಂಚಬೇಕೆಂದು ಒಂದು ಆದೇಶ ಮಾಡಿರಿ. ಇಲ್ಲದಿದ್ದಲ್ಲಿ ಭಾಳ ಕಠಿಣವಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗುತ್ತದೆ.
ಅಲ್ಲ ಸರ್, ಏನಂತಂದ್ರೆ ಯಾವ್ಯಾವ ತಾಲೂಕಲ್ಲಿ ಇನ್ನು ಈ ರೀತಿ ದಂಧೆ ನಡೀತಿದೆ ಸರ್? ಎಲ್ಲ ಲೇಟಾಗಿ ಯಾಕೆ ಸರಬರಾಜು ಮಾಡ್ತಾ ಇದ್ದಾರೆ?
ಮಾನ್ವಿ ತಾಲೂಕು, ಸಿಂಧನೂರು ತಾಲೂಕು, ದೇವದುರ್ಗ ತಾಲೂಕು, ಲಿಂಗಸೂರು ತಾಲೂಕು ಮತ್ತು ರಾಯಚೂರು ತಾಲೂಕಲ್ಲಿ ಸುಮಾರು ಐದು ತಾಲೂಕು ಸಂಬಂಧಪಟ್ಟಂಗೆ ಎಲ್ಲ ತಾಲೂಕುಗಳಲ್ಲಿ ಒಂದು ಸುಮಾರು ಇವತ್ತು ಇಪ್ಪತ್ತೆರಡನೇ ತಾರೀಕು ಆದರೂ ಸಹ ಇನ್ನೂ ಇದುವರೆಗೆ ಎತ್ತುವಳಿ ಮಾಡಿಲ್ಲ.
ಹ್ಞೂ
ಹಳ್ಳಿಗಳಿಗೆ ನ್ಯಾಯಬೆಲೆ ಅಂಗಡಿಗೆ ಎತ್ತುವಳಿ ಮಾಡಿ ಹತ್ತನೇ ತಾರೀಕಿನಿಂದ ಈ ಕಡೆ ಇಪ್ಪತ್ತು ದಿನ ಹಂಚ್ ಹದಿನೈದು ದಿನ ಹಂಚ್ಬೇಕಂತ ಐತೆ ಅದ. ಆದರೂ ಮೂರೇ ದಿನ ಹಂಚ್ತಾರ, ಅಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದಕ್ಕೆಲ್ಲ ಕಾರಣ ಯಾರು ಸರ್? ಇದಕ್ಕೆಲ್ಲ
ಇದಕ್ಕೆಲ್ಲ ಕಾರಣ ಮೂಲ ಕಾರಣ ಡಿ ಡಿ ಅವರು ಕೃಷ್ಣಪ್ಪ ಅವರು.
ಹ್ಞೂ ಯಾಕೆ ಕೃಷ್ಣಪ್ಪ ಅವ್ರು ಯಾಕೆ ಕೆಲಸ ಸರಿಯಾಗಿ ಮಾಡ್ತಾ ಇಲ್ವ ಯಾಕೆ ಅಂಬೋದು ನೋಡ್ಬೇಕಲ್ಲ ಸರ್.
ಇದಕ್ಕೆಲ್ಲ ಕಾರಣ ಅವರೇ. ಇದಕ್ಕೆ
ಸರ್ಕಾರದ ಕೆಲಸ ಏನು ಸರ್? ಮತ್ತೆ ಜನರಿಗೆ ಪಡಿತರ ಯಾವಾಗ ಕೊಡ್ಬೇಕು?
ಕೇಳೋರಿಲ್ಲ ಹೇಳೋರಿಲ್ಲ ಸರ್, ಅವ್ರಿಗೆ ಕೇಳೋರಿಲ್ಲ ಹೇಳೋರಿಲ್ಲ.
ಹ್ಞೂ
ಹಂಗಾಗಿ ತಮ್ಮದೇ ಒಂದು ಆಡಳಿತ ಆಗಿಬಿಟ್ಟದ, ತಮ್ಮದೇ ತಾನೇ ಒಂದು ಮೇನು ಮೇಧಾವಿ ಅಂತ ತಿಳ್ಕೊಂಬಿಟ್ಟಿದ್ದಾನೆ ಕೃಷ್ಣಪ್ಪ ಡಿ ಡಿ ಅವರು, ರಾಯಚೂರು.
ಯಾರು ಸರ್? ಈಗ ಮುಂದಿನ ನಿಮ್ಮ ನಡೆ ಹೆಂಗೆ ಸರ್? ಈ ಐದು ತಾಲೂಕುಗಳಿಗೆ ಮಾ ಸಿರವಾರ, ಅದು ಮಾನ್ವಿ ಮತ್ತು ಲಿಂಗಸೂರು, ದೇವದುರ್ಗ, ರಾಯಚೂರು ತಾಲೂಕಲ್ಲಿ ಈ ರೀತಿಯಾಗಿ ಇಷ್ಟು ಲೇಟಾಗಿ ಇದು ಮಾಡ್ತಾರೆ ಅಂದಮೇಲೆ ಇದಕ್ಕೇನು ಸರ್? ಇದೇನು ಸರ್ಕಾರದ ಆದೇಶ ಕೃಷ್ಣಪ್ಪ ಅವರಿಗೆ ಅನ್ವಯಿಸುತ್ತೋ ಇಲ್ವೋ?
ಸದ ಸರ್ಕಾರದ ಆದೇಶದ ಮೇರೆಗೇನೆ ಮಾಡ್ತಾ ಇದ್ದಾರೆ ಅವರು.
ಹ್ಞೂ
ಆದರೆ ಸರ್ಕಾರ ಒಳ್ಳೆಯ ರೀತಿಯಿಂದ ಅವರಿಗೆ ಆದೇಶ ಕೊಟ್ಟರು ಸಹ ಇವರು ಲೂಟಿ ಹೊಡಿಬೇಕು, ದುಡ್ಡು ಹೊಡಿಬೇಕಂತೇಳಿ ಈ ರೀತಿ ತಮ್ಮ ತಮ್ಮ ಸಂಬಂಧಪಟ್ಟಂಥ ಕೆಳಗಿದ್ದಂಥ ಅಧಿಕಾರಿಗಳ ಜೊತೆ ಮಾತಾಡಿಕೊಂಡು ಲೂಟಿ ಹೊಡಿತಕ್ಕಂಥ ಕೆಲಸ ಡಿ ಡಿ ಕೃಷ್ಣಪ್ಪ ಅವರು ಕುಮ್ಮಕ್ಕಿನಿಂದ ಮಾಡ್ತಾಯಿದ್ದಾರೆ.
ಹ್ಞೂ.
ಮುಂದಿನ ದಿನಗಳಲ್ಲಿ ಇದು ಸರಿಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಮಾನ್ವಿ ತಾಲೂಕಿನಿಂದ ದಲಿತ ಸೈನ್ಯ ತಾಲೂಕು ಸಮಿತಿ ವತಿಯಿಂದ ಇಲ್ಲಿಂದ ಡಿ ಡಿ ಆಫೀಸಿವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗ್ತದೆ ಎಂದು ಈ ಮೂಲಕ ಎಚ್ಚರಿಕೆಯನ್ನು ಹೇಳ್ತಾ ಇದ್ದೇನೆ.